ಬೆಳಗಾವಿ ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರು ತಾಲೂಕಿನ ಎಂಕೆ ಹುಬ್ಬಳ್ಳಿಯ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ವತಿಯಿಂದ ಕಾರ್ಯನಿರ್ವಹಣೆ ಮಾಡ್ತಿರುವ ಎಲ್ಲ ಪೌರ ಕಾರ್ಮಿಕರಿಂದ ಬಾಕಿ ವೇತನ ಸೇರಿದಂತೆ ಕೆಜಿಐಡಿ, ಜಿಪಿಎಫ್ ಮತ್ತು ಜ್ಯೋತಿ ಸಂಜೀವಿನಿ ಗೃಹಭಾಗ್ಯ ಯೋಜನೆ ಮತ್ತು ಎಸ್ಎಫ್ಸಿ ವೇತನ ಅನುದಾನದಲ್ಲಿ ವೇತನ ನೀಡುವುದು ಹಾಗೂ ಹನ್ನೊಂದು ತಿಂಗಳ ಕಟಬಾಕಿ ವೇತನ ನೀಡುವುದು, ಹೊರಗುತ್ತಿಗೆ ನೌಕರರನ್ನು ನೇರ ಪಾವತಿ ಇಡಿ ನೇಮಿಸುವುದು, ಜೂನಿಯರ್ ಪ್ರೋಗ್ರಾಮರ್ ಗುತ್ತಿಗೆ ಆಧಾರದಿಂದ ವಿಶೇಷ ನೇಮಕಾತಿಯಡಿ ನೇಮಕ ಮಾಡಿ ವಿಲೀನಗೊಳಿಸುವುದು ಮತ್ತು ನೇರ ಪಾವತಿ ಇಡಿ ಮೃತಪಟ್ಟ ಪೌರ ಕಾರ್ಮಿಕರ ಕುಟುಂಬಸ್ಥರಿಗೆ ಅನುಕಂಪ ಆಧಾರದ ಮೇಲೆ ಉದ್ಯೋಗ ನೀಡುವುದು ವಿವಿಧ ಬೇಡಿಕೆಗೆ ಒತ್ತಾಯಿಸಿ ಪಟ್ಟಣ ಪಂಚಾಯಿತಿ ಕಟ್ಟಡದ ಮುಂದೆ ಎಲ್ಲ ಪೌರ ಕಾರ್ಮಿಕರಿಂದ ಪ್ರತಿಭಟನೆ ನಡೆಸಿದ್ದಾರೆ. ವರದಿಗಾರರು ರುದ್ರಪ್ಪ ಹುಬ್ಳಿ.
ಮಾನ್ಯ ಪೌರಾಡಳಿತ ಸಚಿವರಿಗೆ ನಾ ಕೇಳ್ಕೊಳ್ಳೋದೇನೆಂದರೆ, ಇವತ್ತಿನ ದಿವಸ ಎಂ ಕೆ ಹುಬ್ಬಳ್ಳಿಯಲ್ಲಿ ಒಂದು ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರಣಕ್ಕಾಗಿ ಅದೇ ರೀತಿ ನಮ್ಮಲ್ಲಿ ಇಬ್ಬರ ನೇರ ಪಾವತಿಯಲ್ಲಿದ್ದಾಗ ಇಬ್ಬರ ಪೌರ ಕಾರ್ಮಿಕರು ಮೃತರಾಗಿದ್ದಾರೆ. ಅವರ ಕುಟುಂಬಕ್ಕೆ ಯಾವುದೇ ಒಂದು ಪರಿಹಾರ ಇನ್ನೂವರೆಗೂ ದೊರಕಿಲ್ಲ. ಅವರ ಅವರ ಅವಲಂಬಿತರಿಗೆ ಇದುವರೆಗೂ ಯಾವುದೇ ಒಂದು ಈ ನಮ್ಮ ಪಟ್ಟಣ ಪಂಚಾಯತಿ ಕಾರ್ಯಾಲಯದಲ್ಲಿ ಯಾವುದೇ ಒಂದು ಕೆಲಸವನ್ನು ಅವರ ಅವಲಂಬಿತರಿಗೆ ದೊರಕಿಲ್ಲ. ಆದಷ್ಟು ಬೇಗ ಮಾನ್ಯ ಪೌರಾಡಳಿತ ಸಚಿವರು ಇದನ್ನು ಎಚ್ಚೆತ್ತುಕೊಂಡು ಅವರ ಕುಟುಂಬಸ್ಥರಿಗೆ ಒಂದು ಒಂದು ಅನುಕಂಪದ ಆಧಾರದ ಮೇಲೆ ಯಾವುದಾದ್ರು ಒಂದು ಕೆಲಸ ಕಾರ್ಯಗಳನ್ನು ದೊರಕಿಸ್ಕೊಡ್ಬೇಕಂತೇಳಿ ಮಾನ್ಯ ಪೌರಾಡಳಿತ ಸಚಿವರಿಗೆ ನಾವು ಇವತ್ತಿನ ದಿವಸ ಮನವಿ ಮಾಡ್ಕೋತಿದ್ದೇವೆ. ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ವತಿಯಿಂದ ಇದೊಂದು ಕಳಕಳಿಯ ವಿನಂತಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೀವಿ.
ಸರ್, ಸರ್ಕಾರಕ್ಕೆ ಅದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಏನಾರು ಮನವಿ ಏನಾರು ಕೊಟ್ಟಿದ್ದಾರೆ ಸರ್?
ಈಗಾಗಲೇ ರಾಜ್ಯಾದ್ಯಂತ ಇಡೀ ಮಾನ್ಯ ಮುಖ್ಯಮಂತ್ರಿಗಳಿಗೂ ಹಾಗೂ ಪೌರಾಡಳಿತ ಸಚಿವರಿಗೂ, ಸರ್ಕಾರದ ಆಪ್ತ ಕಾರ್ಯದರ್ಶಿಗಳಿಗೆ, ನಮ್ಮ ರಾಜ್ಯಾಧ್ಯಕ್ಷರಾದಂಥ
ಕಾರ್ಮಿಕರು ನೇರ ವೇತನದಿಂದ ಕಾಯಂ ಕಾಯಮಾಗಿದ್ದಾರೆ. ಅವರಿಗೆ ಹನ್ನೊಂದು ತಿಂಗಳಿಂದ ವೇತನ ಕೊಡೋದು ಬಾಕಿ ಐತಿ. ಅದರಿಂದ ಅವ್ರಿಗೆ ಮಕ್ಕಳಿಗೆ ಶಾಲೆಗೆ ಅಡ್ಮಿಷನ್ ಮಾಡಿಸ್ಲಿಕ್ಕಾಗಲಿ, ಬುಕ್ ಕೊಡಿಸ್ಲಿಕ್ಕಾಗಲಿ, ಏನಾರು ಆರೋಗ್ಯ ಸಮಸ್ಯೆ ಆದ್ರೆ ದವಾಖಾನೆ ಹೋಗಲಿಕ್ಕೆ ಹಣದ ತೊಂದರೆ ಭಾಳ ಆಗ್ತಾಯಿದೆ. ಅದಕ್ಕೆ ಅವ್ರನ್ನ ಎಸ್ ಎಫ್ ಸಿ ವೇತನದಲ್ಲಿ ಅವ್ರಿಗೆ ವೇತನ ಕೊಡಬೇಕು. ಹಾಗೂ ನಮ್ಮ ಪಟ್ಟಣ ಪಂಚಾಯತಿಯಲ್ಲಿ ಹೊರಗುತ್ತಿಗೆ ನೌಕರರಿದ್ದಾರಲ್ಲ, ಅವ್ರನ್ನ ನೇರ ನೇಮಕಾತಿ ಮಾಡಿ ಸಕ್ ಸಕ್ರಮಗೊಳಿಸ್ಬೇಕು. ಹಾಗೂ ಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡೋರ್ನ ಮಾಡುವಂಥ ಜೂನಿಯರ್ ಪ್ರೋಗ್ರಾಮ್ ಕೂಡ ಗುತ್ತಿಗೆ ಗುತ್ತಿಗೆ ಆಧಾರದಿಂದ ನೇರ ಕಾಯಮಾತಿಗೊಳಿಸ್ಬೇಕಂತ ಕೇಳ್ಕೊತೇವೆ.
ಈಗ ಗುತ್ತಿಗೆ ಆಧಾರ ಮ್ಯಾಗ ಇದ್ದಾರೆ, ಅವ್ರು ಕಾಯಂಗೊಳಿಸ್ಬೇಕು.
ಕಾಯಂಗೊಳಿಸ್ಬೇಕು.
ಓಕೆ, ಎಷ್ಟು ವರ್ಷ ಆಯ್ತು ರೀ?
ಮತ್ತು ಎಂಟರಿಂದ ಒಂಬತ್ತು ವರ್ಷ ಆಗ್ತಾಯಿದೆ.
ಹಾಂ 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 ಇನ್ನೂ ಏನೂ ಇದಾಗಿಲ್ಲ.
ಮತ್ತು ಆಮೇಲೆ ಇನ್ನೂ ಏನೂ ಕಾಯಂ ಆಗಿಲ್ಲ.
ಆಗಲೇ ಪೇಮೆಂಟು ಬಾಕಿ ಕಡೆ ಇದೆ ಅಂತೆ ಮೇಡಮ್, ಎಷ್ಟು ತಿಂಗಳು ಬಾಕಿ ಇದ್ದಾವೆ?
ಹನ್ನೊಂದು ತಿಂಗ್ಳು ಆತು ಸರ್, ಪಗಾರಿಲ್ಲ ಏನಿಲ್ಲ ರೀ. ಮಂದಿ ಸಾಲ ಎಲ್ಲ ಬಿಡತ್ತಾರೆ, ಬಂದು ಬಂದು ಮನೆಗೆ ಕೊಂಡತ್ತಾರ ರೀ. ಪಗಾರಿಲ್ಲ ಏನಿಲ್ಲ ರೀ. ಹುಡುಗರಿಗೆ ಸ್ಟ್ರೈಕ್ ಮಾಡತ್ತೇವೆ ನಾವು.
ಒಟ್ಟಾರೆಯಾಗಿ ನಿಮ್ಮ ಕುಟುಂಬ ನಡೆಸೋದು ಕಷ್ಟ ಆಗಿದೆ ಅಂತ.
ಕಷ್ಟ ಆಗೈತೆ ರೀ ನಮ್ಗೆ ರೀ.
ಎಷ್ಟು ತಿಂಗಳಾಯಿತು ಮೇಡಮ್ ಬರ್ತಾ ಇದೆ?
ಹನ್ನೊಂದು ತಿಂಗ್ಳು ಆತು ಸರ್.
ಹನ್ನೊಂದು ತಿಂಗಳಾದರೂ ಪೇಮೆಂಟ್ ಕೊಟ್ಟಿಲ್ಲ.
ಪೇಮೆಂಟ್ ಕೊಟ್ಟಿಲ್ಲ ಸರ್, ಏನಿಲ್ಲ ರೀ.
ಹಾಂ,
ಸಾಲಗಾರೆಲ್ಲ ಮನೆಗೆ ಬಂದು ಕೊಂಡತ್ತಾರ ರೀ. ಬಾ ಹುಡುಗರಿಗೆ ಸಹ ಇದ ಇಲ್ಲ ರೀ, ಶಾಲೆ ಸರ್ ರೀ.
ಸಾಲಿ ಕಟ್ಟೋಕೆ, ಫೀ ಕಟ್ಟೋಕೆ ಸ್ವಲ್ಪ ತೊಂದರೆ ಆಗ್ತಾ ಇದೆ.
ಹ್ಞೂ ಸರ್.
ಬೇಕೇ ಬೇಕು, ಬೇಕೇ ಬೇಕು.
ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಹನ್ನೊಂದು ತಿಂಗಳ ಬಾಕಿ ವೇತನ ಬಿಡುಗಡೆ ಮಾಡಲೇಬೇಕು. ಕರ್ನಾಟಕ ಸರ್ಕಾರಿ
ಸರ್, ಈಗಾಗಲೇ ಮುಷ್ಕರ ಕೂಡ ಮಾಡ್ತಾಯಿದ್ದೀರಿ ಎರಡನೇ ದಿನದಾಗಿ, ತಮ್ಮ ಬೇಡಿಕೆಗಳು ಏನಿದ್ದಾವೆ?
ನಮಸ್ಕಾರ. ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಕೇಂದ್ರ ಕಚೇರಿ ಚಿತ್ರದುರ್ಗ ಇವರ ಹಮ್ಮಿಕೊಂಡಂಥ ಮುಷ್ಕರದಲ್ಲಿ ರಾಜ್ಯದ ಎಲ್ಲ ಮಹಾನಗರ ಪಾಲಿಕೆ, ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಪೌರಕ ಪೌರ ನೌಕರರ ವಿವಿಧ ಬೇಡಿಕೆಗಳ ಕುರಿತಾಗಿ ಇವತ್ತು ಎರಡನೇ ದಿನಕ್ಕೆ ಮುಷ್ಕರ ಕಾಲಿಟ್ಟಿದೆ. ಇದರಿಂದಾಗಿ ಘನ ಸರ್ಕಾರ ಪೌರ ನೌಕರರ ವಿವಿಧ ಬೇಡಿಕೆಗಳನ್ನು ಆದಷ್ಟು ಬೇಗ ಈಡೇರಿಸಿ ಈಡೇರಿಸಿ ಈ ಮುಷ್ಕರಕ್ಕೆ ಒಂದು ಅಂತ್ಯ ಹಾಡಬೇಕಂತ ಹೇಳಿ ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದ್ದೇವೆ. ಇವತ್ತಿನ ದಿವಸ ಪೌರ ನೌಕರರ ವಿವಿಧ ಬೇಡಿಕೆಗಳಂದರೆ ಕೆ ಜಿ ಐ ಡಿ ಮತ್ತು ಜಿ ಪಿ ಎಫ್, ಜ್ಯೋತಿ ಸಂಜೀವಿನಿ ಹಾಗೂ ಹೊರಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಕ್ಕಂಥ ಪೌರ ನೌಕರರನ್ನು ನೇರ ಪಾವತಿಗೆ ಒಳಪಡಿಸಬೇಕು. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಪೌರ ಪೌರ ಕಾರ್ಮಿಕರನ್ನು ನೇಮಕಾತಿ ಮಾಡಿಕೊಂಡಂಥ ಸರ್ಕಾರ ನೇರವಾಗಿ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಅನುದಾನ ವೇತನವನ್ನು ನೀಡಬೇಕಂತ ಆದೇಶವನ್ನು ಏನು ಮಾಡಿದೆ, ಆ ಆದೇಶವನ್ನು ಸರ್ಕಾರ ಇವತ್ತು ಕೈಬಿಟ್ಟು ನೇರವಾಗಿ ಎಸ್ ಎಫ್ ಸಿ ಮುಕ್ತ ನಿಧಿಯನ್ನು ಕೊಟ್ಟು ಪೌರ ಕಾರ್ಮಿಕರ ವೇತನವನ್ನು ಭರಿಸ್ತಕ್ಕಂಥ ಕೆಲಸ ಮಾಡಬೇಕಂತ ಹೇಳಿ ನಮ್ಮ ಇಡೀ ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ಇವತ್ತು ರಾಜ್ಯಾದ್ಯಂತ ಸಾಂಕೇತಿಕವಾಗಿ ಮುಷ್ಕರವನ್ನು ಹಮ್ಮಿಕೊಂಡಿದೆ. ಅದೇ ಭಾಗವಾಗಿ ಇವತ್ತಿನ ದಿವಸ ಎರಡನೇ ದಿನ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ ಹನ್ನೊಂದು ತಿಂಗಳ ವೇತನ ನೀಡಲೇಬೇಕು. ಹನ್ನೊಂದು ತಿಂಗಳ ಬಾಕಿ ವೇತನ ನೀಡಲೇಬೇಕು. ಕರ್ನಾಟಕ ಸರ್ಕಾರಿ ನೌಕರರು ಎಂದು ಘೋಷಣೆ ಮಾಡಲೇಬೇಕು. ಕರ್ನಾಟಕ ಸರ್ಕಾರದ ನೌಕರರ ಘೋಷಣೆ ಮಾಡಲೇಬೇಕು. ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘಕ್ಕೆ, ಕರ್ನಾಟಕ.
ಹೇಳ್ರಿ, ತಮ್ಮದೇನು ಬೇಡಿಕೆಗಳಿದಾವೆ?
ನಮ್ಮದು ಹನ್ನೊಂದು ತಿಂಗಳಿಂದ ವೇತನವನ್ನು ಬಾಕಿ ಇರುತ್ತದೆ, ಯಾರೂ ಕೊಟ್ಟಿಲ್ಲ ರೀ ಸರ್ ಏನಾರೇ. ಆದ್ರೆ ನಮ್ಮ ಸಮಸ್ಯೆ ಭಾಳ ಇದಾಗಿದಾವೆ ರೀ. ಏನಾದ್ರು ಸಾಲಗಾರ ಆಗಲಿ, ಇವತ್ತು ಸಾಲ ಕೊಟ್ಟವ್ರು ಆಗಲಿ ರೀ, ಮತ್ತು ನಾಳೆ ಜೂನ್ದಿಂದ ನಮ್ಮ ಹುಡುಗರು ಅಡ್ಮಿಷನ್ ಮಾಡೋದಕ್ಕೆ ಭಾಳ ತೊಂದರೆ ಆಗ್ತದೆ ಸರ್. ಅದಕ್ಕೆ ಸರ್ಕಾರಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ ರೀ ಸರ್.
ಎಷ್ಟು ತಿಂಗ್ಳದ್ದು ಐತ್ರಿ ಇನ್ನು?
ಹನ್ನೊಂದು ತಿಂಗಳು ಐತ್ರಿ ಸರ್.
ಹ್ಞೂ ಹ್ಞೂ ಹ್ಞೂ.
ಹನ್ನೊಂದು ತಿಂಗಳು ನಮ್ಮದು ಪಗಾರ ಆದಷ್ಟು ಮಟ್ಟಿಗೆ ಸರ್ಕಾರ, ಘನ ಸರ್ಕಾರ ಲಗ್ಗು ಬಿಡುಗಡೆ ಮಾಡಬೇಕಾಗಿ ತಮ್ಮಲ್ಲಿ ಸರ್ಕಾರ.